ಹಾಯ್ ಹಲೋ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ ಸರ್.
ಸರ್, ಮಾರುತಿ ಸುಜುಕಿ ಇಕೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು.
ಏನೈತ್ರಿ ಮಾಡಲ್?
Two thousand eleven sir.
ಎರಡು ಸಾವಿರದ ಹನ್ನೊಂದು ಐತ್ರಿ?
ಹಾಂ, ಎರಡು ಸಾವಿರದ ಹನ್ನೊಂದು.
Okay sir, owner?
Owner ಮೂರನೇ ಓನರು.
ತೊಗೊಳೋರು ನಾಲ್ಕನೇ ಓನರಾ?
ಹ್ಞೂ.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್ ಗಾಡಿ?
ಸರ್, ಮೂವತ್ತೆಂಟು ಮೂವತ್ತೆಂಟು ಸಾವಿರ ಆಗಿದೆ.
ಮೂವತ್ತೆಂಟು ಸಾವಿರ ಅಷ್ಟೇ ಆಗೈತೆ ರೀ?
ಹ್ಞೂ ಸರ್, ಅಷ್ಟೇ ಓಡಿರೋದು.
ಓಕೆ, ಮೀಟ್ರ್ ರನ್ನಿಂಗ್ ಐತ್ರಿ ಸರ್, ಏನು ಬಂದ್ ಆಗೈತೆ ರೀ ಇವಾಗ?
ಇಲ್ಲ ಸರ್, ರನ್ನಿಂಗ್ ಇದೆ.
ಓಕೆ ಸರ್, ಟೈರ್ ಕಂಡೀಷನ್ ಹೆಂಗೈತೆ ರೀ ಬ್ಯಾಕ್ ಸೈಡ್ದು, ಫ್ರಂಟ್ ಸೈಡ್ದು ಮತ್ತು ಸ್ಟೆಪ್ನಿ?
ಸರ್, ಸೆವೆಂಟಿ ಪರ್ಸೆಂಟ್ ಇದೆ. ಸ್ಟೆಪ್ನಿ ಸ್ಟೆಪ್ನಿದು ಸೌದೋಗಿದೆ ಟೈರು.
ಹೌದಾ?
ಹ್ಞೂ.
ಓಕೆ, ಮತ್ತು engine condition, body condition, mirror ಆಗಿರ್ಬೋದು, ಗ್ಲಾಸು ಅದೆಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ಶೋರೂಮ್ ಕಂಡೀಷನ್ ಇದೆ ಗಾಡಿ.
ಓಕೆ.
ಜಾಸ್ತಿ ಓಡಿಲ್ಲ.
ಹ್ಞೂ.
ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ, ಎಫ್ ಸಿ, ಇನ್ಸೂರೆನ್ಸು?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಸೆವೆನ್ ಸೀಟ್ರ್ ಐತಲ್ಲ ಇದು?
ಇಲ್ಲ sir, five seater A C.
A C ಸಿಸ್ಟಮಾ?
ಹ್ಞೂ.
ಓಕೆ ಸರ್, ಇವಾಗೆಲ್ಲ ವರ್ಕಲ್ಲಿದೆಯಾ ಇವಾಗ, ಎ ಸಿ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮು?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ ಸರ್, ಇದಕ್ಕೆ ಏನು ಹೇಳಕತ್ತೀರಿ ಸರ್ ರೇಟ್ ನೀವು?
ಸರ್?
ರೇಟ್ ಏನು ಹೇಳಕತ್ತೀರಾ ಇದಕ್ಕೆ?
ಸರ್, ಟೂ ನೈಂಟಿ ಹೇಳ್ತಾ ಇದ್ದೀವಿ.
ಎರಡು ಲಕ್ಷದ ತೊಂಬತ್ತು ಸಾವಿರ?
ಹ್ಞೂ, ನೆಗೋಷಿಯಬಲ್ ಆಗುತ್ತೆ ಬಂದರೆ.
ಓಕೆ, ಸಿ ಎನ್ ಜಿ ಈ ಥರ ಫಿಟ್ನೆಸ್ ಏನಾರ ಮಾಡಿದ್ದೀರಾ ಗಾಡಿಗೆ?
ಇಲ್ಲ ಸರ್, ಪ್ಯೂರ್ ಪೆಟ್ರೋಲ್.
ಓಕೆ, ಏನು ಕೊಡ್ತಿದ್ರಿ ಸರ್ ಪ್ರೆಸೆಂಟ್ ನಿಮ್ಮ ಕೈಯಾಗ ಮೈಲೇಜು?
ಮೈಲೇಜ್ ಒಂದು ಏಯ್ಟೀನ್ ಬರುತ್ತೆ.
ಹದಿನೆಂಟು ತನಕ ಬರುತ್ತಾ?
ಹ್ಞೂ.
ಓಕೆ, ಎರಡು ಲಕ್ಷದ ತೊಂಬತ್ತು ಸಾವಿರ ಹೇಳಿದ್ರಿ, ಕೊಡೋ ರೇಟ್ ಸರ್ ನಿಮ್ಮದು?
ಸರ್, ಹೆಚ್ಚು ಕಡಿಮೆ ಆಗುತ್ತೆ, ಬಂದರೆ ನೆಗೋಷಿಯಬಲ್ ಆಗುತ್ತೆ.
ಓಕೆ, ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಒಟ್ಟಿನಲ್ಲಿ?
ಹ್ಞೂ, ಹೌದು.
ಓಕೆ ಸರ್, ತಮ್ಮ ಲೊಕೇಶನ್?
ಸರ್, ಲೊಕೇಶನ್ ಬಂದು ಬ್ಯಾಂಗ್ಳೂರ್ district, Dobbaspet, Bengaluru road.
Okay sir, ಇದೇ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು sir.
Okay sir, update ಮಾಡ್ತೀನಿ ಮೆಟೀರಿಯಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ.
Okay sir.
Okay, thank you sir.